చెందన్నారు <laughs> తవకు ನೀನು ಹೋಗುದು ಹೊಟ್ಟು ಉಂಡ್ಲಿ ನೀನು ಬರಬಾರ್ದು ಬಂದು ಹೋಗ್ಲಿ ನೀನು ದುರ್ಗ ಹೋಯ್ಲಿ ಕಣ್ಣಿಗೆ ಕಾಣಿಸ್ತಾವಿಲ್ಲ ಹರ್ಯ ದುಡಿಯಾರ ಕಂಡ್ರೆ ಸಾಕು ಈ ನಮಾಣಿ ಹಾದ ಸಮಾಧಾನ ಮಾಡ್ಕೊಂತಾವ ಮೇಡಮ್ ಅವ್ರ ನನ್ನ ಕಣ್ಣು ಕಂಡಿದ್ರೆ ನಾನು ಯಾಕೆ ನಿಮ್ಗೆ ಹಾಯ್ತಿದ್ದೆ ನಿಜವಾಗ್ಲು ಕಣ್ ಕಾಣಲ್ಲ ಇಲ್ರಿ ಮೇಡಮ್ ಅವ್ರ ನಿಮ್ ಮಾಡಿ ನಿಮ್ಮ ಪ್ರಾಣಿ ನಿಮ್ಮ ಅವ್ ನಾಣಿ ಇಡೀ ನಿಮ್ಮ ಕಾಂತರ ಅಲ್ಲ ನಿನ್ನ ಕಣ್ ಕಾಂತರ ನಮ್ಮ ಅಂತ ಬಗ್ಗೆ ಯಾಕೆ ಕಣಕ್ ಆಗತ್ತೆ ಒಬ್ರು ಬದುಕಬೇಕ್ರಿ ಇನ್ನೊಬ್ರು ಸಾಯ್ಬೇಕ್ರಿ ಮೇಡಮ್ ಅವ್ರ ಅಂದ್ ಅವ್ರ ನೀವ್ ಇದಾವ್ ಅವ್ರನ್ರಿ ಹಾ ನಾ ಇದರ ಚಲೋ ಬಿಡ್ರಿಪಾ ನಮಗೂ ನೀವ್ ಹೋಗ್ಬೇಕಾಗಿತ್ತು ಹಂಗಲ್ರಿ ಈ ಊರಾಗ ಬಸ್ಟ್ಯಾಂಡ್ ಸಿಕ್ಕಿತ್ತು ಬಸ್ ಬಸ್ ಸ್ಟ್ಯಾಂಡ್ ಇಲ್ಲಿಂದ ದೂರ ಇಲ್ಲೇ ರೈಲ್ವೆ ಸ್ಟೇಷನ್ ಐತಿ ಹತ್ಕೊಂಡ್ ಹೋಗ್ ಸಮೀಪ ರೈಲ್ವೆ ಸ್ಟೇಷನ್ ಸುದ್ದಿನ ಹೋಗ್ಬಾರೀ ಯಾಂತ ಪವಾಡ್ ನೋಡಿದ್ರೆ ನನ್ ಜೀವನ್ದಾಗ ಒಂದ್ಸಲ ಅರ್ಜೆಂಟ್ ಆಗಿ ಹುಬ್ಳಿಗ್ ಹೋಗಬೇಕಂತ ಟಿಸಿ ಹೊಂಟಿದೇನ್ರಿ ಕೇಳಿದೆ ಟಿಸಿ ಸಾಹೇಬ್ರ ಮತ್ತ ಅರ್ಜೆಂಟ್ ಆಗಿ ನಾನು ಹುಬ್ಳಿಗ್ ಹೋಗಬೇಕು ಮತ್ತೆ ಟ್ರೇನ್ಗಿನ ಐತೆನ್ರಿ ಅಂತ ಕೇಳಿದೆ ಅವರೇ ಇಲ್ಲಿಂದ ನೋಡ್ರಿ ಹತ್ತು ಬಿಡ್ರಿ ಟ್ರೈನ್ ಯಾಕಂತಂದು ಯಾರು ಬೇಡ ಅಂತ ತಿಕೊಂಡು ಹೋಗಿ ಹತ್ತು ಕುತ್ ಬಿಟ್ಟಿನ್ರಿ ಹೋಗಿನೂ ಖಾಲಿ ಇತ್ತು ಯಾರು ಇದ್ದಿಲ್ಲ ಹೋಗಿ ಹಂಗಾತ ಮಕ್ಕೊಂಡಿದ್ದೆ ಮೂರು ಮಂದಿ ಹುಡುಗರು ಎಲ್ಲಿದ್ರಿ ಅನ್ನೋ ಬಂದ್ಬಿಟ್ರಿ ವಟಾ ವಟ ಬಿಟ್ಟಿ ಬಿಟ್ಟಿ ಅನ್ಕೊತಾರೆ ಬಂದವ್ರ ಹಂಗ ಹಿಂಗೆ ಹಂಗ ಹಿಂಗ ನಾಕತ್ತಿದ್ರೆ ಒಬ್ಬ ಅದರ ಕೇಳ್ದ ಅಲ್ಲೋ ಈ ಟ್ರೈನ್ ಚೇನ್ ಜಗ್ಗಿದ್ರಿ ಏನು ಹಾಕೈತಿ ಅಂತ ಕೇಳಿದ ಇನ್ನೊ ಬೇಡ್ದು ಹಂಗೆ ಜಗ್ಗಕ್ಕೆ ಬರಂಗಿಲ್ಲಪ್ಪ ಏನರ ಸೀರಿಯಸ್ ಮ್ಯಾಟರ್ ಇದ್ರೆ ಡೇನ್ ಡೇಂಜರಸ್ ಜೋನ್ ಇದ್ರೆ ಜಗ್ಬೇಕೈತಿ ನಿಂದ್ರಸತಿ ಟ್ರೈನು ಅಂತ ಹೇಳಿದ ಏನು ಅಂಕಸ್ಬೇಕು ಹಂಗ ಜಗ್ ಬಿಟ್ರ ಅಂದ ದಂಡ ಗಿಂಡ ಕೊಡ್ಬೇಕಾಗತ್ತೆ ಮರ ಸಾವಿರ ರೂಪಾಯಿ ದಂಡ ಕೊಡ್ಬೇಕ ಆಮೇಲೆ ಬಿಡ್ತಾರ ನಮ್ಮನವ್ರು ಅಂತಂದ ಏ ತಮ್ಮ ಅವ ಹೆಂಗಾರ ಒಂದ್ ಎಂಟು ಕಿಲೋಮೀಟರ್ ಹೋಗಿರ್ಬೇಕ್ರಿ ಮೇಡಮ್ ಅವ್ರ ಅವಾಗಾದ್ರ ಹುಡುಗರು ಕೇಳ್ತಾರೆ ಮಾತಾಡುತ್ತ ಮಾತಾಡ್ಕೊತಾರ ದೋಸ್ತಾ ಎಟ್ಟಾರ ಚಿಂತೆ ಜಗ್ಗೆ ಬಿಡುದು ಚೇನ್ ಲೇ ಸಾವಿರ ರೂಪಾಯಿ ಬೇಕಲ್ಲಿ ಹೆಂಗ ಮಾಡ್ತೀನಿ ಅಂತಂದ ವಿಚಾರ ಮಾಡಕ್ ಹೋಗ್ಬಾರ್ದು ದೋಸ್ತ ನನ್ನ ಕಡೆ ನಾಲ್ಕನೂರು ರೂಪಾಯಿ ಐತಿ ಅಂತ ನಿನ್ ಕಡೆ ಎಷ್ಟೈತೆ ಅಂತ ಕೇಳಿದೆ ಒಬ್ಬನ್ ಕಡೆ ಮುನ್ನೂರು ಇನ್ನೊಬ್ನ ಕಡೆ ಮುನ್ನೂರು ಸಾವಿರ ರೂಪಾಯಿ ಸುದ್ದ ಆತು ಹಂಗ ಏನ್ ಪೊಲೀಸರು ಜಾಸ್ತಿ ಅಂದ್ರೆ ಈ ಕುಡ್ ನಮ್ಗನ್ ತೋರ್ಸುನು ಅಂತಂದ್ರೆ ఏ ముందేత్ర హిందే హా ము హ్రేన్ బుడుగు మాట్ మా జగ్గే బిడ్తా ట్రైన్ నిడుతు టి సి మర్యాద కొట్రీపాంగ్ మర్యాద సన్ సన్యావసీ ఆమె భోసడి మగ చైన్ జగ్దవ అంత ನಾ ಸುಮ್ಮ ಅವ್ರ ಅಂದ್ರು ನಾವಿಲ್ರಿ ಸಾಹ್ರ ನಾವಿಲ್ರಿ ಸಾಹ್ರ ಅಲ್ಲಿ ಕೂತಾ ಕುಡ್ಡ ನಮಗೆ ನಮಗ ಜಗೇನ್ರಿ ಅಂತ ಅಂದ್ಬಿಟ್ರು ಅವ್ರು ಬಂದ್ ನನ್ ಹೌದ ಕುಡ್ಡ ನೀ ಜಗಿದನೋ ಚೇನೋ ಅಂದ್ರ ಹೂನ್ರಿ ಸಾಹಿಬ್ರ ನಾನಿ ಹುಂಡ್ರಿ ಮತ್ತೆ ನಾ ಜಗ್ಗಿನಿ ಅಂತ ಹೇಳಲಿಕ್ಕೆ ಅಂದ್ರ ಬಂದ್ ನಾನು ಓಡಿಸಿ ಅಲ್ಲಿ ಬರೋದು ಬಾಳ್ ಕಷ್ಟ ಆಕಿತ್ತು ನನಗ ಅವ್ರು ಕೇಳಿದ್ರ ನನಗೆ ನೀವ್ ಯಾಕಪ್ಪ ಜಗಕ್ಕೆ ಹೋಗಿದ್ ಕುಡ್ಡ ಅಂತಂದ್ರು ಇಲ್ರಿ ಹುಬ್ಲಿಕ್ಕೆ ಹೇಳು ನಮ್ ಅವ್ನ ಅಡ್ಮಿಟ್ ಮಾಡ್ಯಾರ ನಮ್ಮ ಅವನ ಅರ್ಜೆಂಟ್ ನೋಡಕ್ಕೆ ಹೋಗಬೇಕಾಗಿತ್ತು ಅದ್ರ ಸಂಬಂಧ ನನ್ನ ಕಡೆ ಒಂದು ರೂಪಾಯಿ ಹಾಕಿದ್ದಿಲ್ಲ ನಮ್ಮ ದೋಸ್ತರ ಕಡೆ ಅವ್ರ ಕಡೆ ಇವ್ರ ಕಡೆ ನೂರು ಐವತ್ತು ರೂಪಾಯಿ ಇಸ್ಕೊಂಡು ನಮ್ಮಅವ್ನ ಸಾವಿರ ರೂಪಾಯಿ ತೊಗೊಂಡ್ ಹೊಂಟಿದ್ದೀನಿ ರೀ ಸಾಹೇಬ್ರ ಅಷ್ಟೊತ್ತಿಗೆ ಮೂರು ಮಂದಿ ಹುಡುಗರನ್ನು ಬಿಡದ್ ಆ ಸಾವಿರ ರೂಪಾಯಿ ಕಸ್ಕೊಂಡ್ರಿ ಸೈಬ್ರಾ ಅಂತಂದೆ ಆಟೋತ್ತಿಗೆ ಅವ್ರು ನಾವಿಲ್ರಿ ಸೈಬ್ರಾ ನಾವಿಲ್ರಿ ಸಾವಿಬ್ರ ಏ ಅವ್ರಿಲ್ವಾ ಅಂತಂದ್ರ ಅವ್ರು ಕೂಡ ಮನುಷ್ಯ ನಾ ಯಾಕು ಹೇಳ್ತೇನೆ ರೀಪ್ಪ ಒಬ್ಬರ ಕಡೆ ನಾಲ್ಕುನೂರು ರೂಪಾಯಿ ಐತಿ ಇನ್ನಿಬ್ಬರ ಕಡೆ ಮುನ್ನೂರು ಮುನ್ನೂರು ರೂಪಾಯಿ ಐತಿ ನೋಡ್ರಿ ಚೆಕ್ ಮಾಡ್ಕೋರಿ ಅಂದೆ ಆಮ್ಯಾಗ ಅವ್ರು ಚೆಕ್ ಮಾಡ್ರು ಸರ್ಪಾಯಿ ಸಿಕ್ಕಿತು ಸರ್ಪರ ಕಿಸ್ದಾಗ ಇಟ್ಟರು ಒದ್ದ ಒಳಗೆ ಕರ್ಕೊಂಡು ಹೋದ್ರು ಚಲೋ ಬಿಸ್ನೆಸ್ ಹೊಡೆ ಅಲ್ಲೇ ಹೋಗ ಹ್ಞೂ ಕಲೆಕ್ಷನ್ ಜೋರಾಗತ್ತೆ ಹ್ಞೂ ಈ ಸಲ ಕಲೆಕ್ಷನ್ ಜೋರಾಗೋದಿಲ್ಲ ರೀ ನನ್ನ ಚಂಡಿ ಚೂಟಿ ದಂಡೆ ಇರೋರು ಮುಂಡ ಮೋಚೆ ಬಿಡ್ತಾರೆ ಅವ್ರು ಅಲ್ಲ ಅಲ್ಲಿ ಇಲ್ಲಿ ಕೇಳಾಕತ್ತೀರಲ್ಲ ಎಲ್ಲಿ ಯಾವ್ರ್ಯಾರ ಹೋಗ್ಬೇಕ ಅನಕತ್ ನಾವು ಹುಬ್ಳಿಗೆ ಹೊಂಟಿನ ಅಂತ ಹೇಳಿದೀನಿ ಅವಾಗ ಹುಬ್ಳಿ ಹುಬ್ಳಿಗೆ ಯಾಕೆ ರೀ ಅಲ್ಲಿನ ಸಂಗೀತ ಪಾಠಶಾಲೆ ಹೇಳ್ಕೊಡ್ತೀನಿ ರೀ ಅಲ್ಲೇ ಹ್ಞೂ ಹುಡ್ಗ್ಯ ಹುಡುಗು ಎಲ್ಲ ಹುಡುಗರು ಕುಡಿಯಾರ ಒಂದು ಕ್ಯಾಶು ಎರಡು ಪ್ಯಾಡ್ ಮಾಡಿನಿ ರೀ

ನಾವ್ ಶ್ರೀಮಂತದ ನಮ್ಮ ಅಪ್ಪ ನಾ ಕೊಡಿಸ್ತೀನಿ ಯಾಕೆ ಮಾಡ್ರಿ ಯಪ್ಪಾ ಅಲ್ರಿಪಾ ಅಲ್ರಿ ಹೇಳಿ ಕೇಳಿ ನನ್ನ ಮೇಲೆ ಇಟ್ಟೊಂದು ಪ್ರೀತಿ ತೋರ್ಸ್ಬೇಕ ನಿಮ್ದು ಬಾಳ್ ದೊಡ್ಡದ ಪ್ರೀತಿ ಮಾಡಿ ಮದುವೆ ಹಬ್ಬಕ್ಕಿ ಹೌದ್ರೆ ಏನ್ರಿ ನೀವು ಬೆಕ್ಕಿನ ಮುಗಿ ಬೆಂಡಿ ವಾಸ್ತಿ ತೋರ್ಸಕ್ ಮಾಡ್ತೀರ ನೀವು ಅಲ್ರಿ ಹೇಳಿ ಕೇಳಿ ಕುಡ್ ನನ್ನ ಮಗ ನಾನು ನನಗ ಬೆಳಿಗ್ಗೆ ಯಾವ್ದು ರಾತ್ರಿ ಯಾವ್ದು ಒಂದು ಗೊತ್ತಾಗುದಿಲ್ಲ ಬೆಳಿಗ್ಗೆ ಮಾಡೋ ಕೆಲಸ ಎಲ್ಲ ರಾತ್ರಿ ಮಾಡ್ತೀನಿ ರಾತ್ರಿ ಮಾಡೋ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀನಿ ನಾನು ಸರ್ ನಾನು ಮದ್ವೆ ಆಗಿ ನೋಡಿರಿ ಆ ರೀ ಮಾಡೋ ಕೆಲಸ ಬೆಳಿಗ್ಗೆನ ಮಾಡ್ಸ್ಕೊತೇನೆ ರಾತ್ರಿ ಮಾಡೋ ಕೆಲಸ ರಾತ್ರಿನ ಮಾಡಿಸ್ಕೊತ ಯಪ್ಪಾ ನಮಗೂ ನಿಮ್ಮೊಂಥರ ಬೇಕಾಗಿತ್ತು ರೀ ಅಂದಂಗೆ ಮೇಡಮ್ ಅವ್ರು ನಾ ನಿಮ್ಮನ್ನ ಮದುವೆ ಆಕೀನಿ ಆದ್ರೆ ವದಕ್ಷಿಣೆ ಪ್ರದಕ್ಷಿಣೆ ಕ್ಯಾರೋ ಗೀರು ಕುಟ್ರು ಗೀಟ್ರು ಏನೂ ಬೇಡ ನೋಡಿ ನಿಂದು ಏನೂ ಬೇಡ್ರಿ ನಮಗ ಅಲ್ರಿ ನೀವು ಕೊಡ್ಬೇಕ್ ನಾ ಕೊಡಬೇಕಲ್ಲ ಹಾಂ ಇವು ಎಂದ್ರ ಮದ್ವೆ ಆಗಿರ್ಲಿ ನೀವು ಯಾವ ಒಮ್ಮೆರ ಅದು ಏನೈತಂದ್ರ ಯಾಕೆ ಬೇಡ ಅಂತೀರ ಯಾಕಂದ್ರೆ ಯಾಕರ ಹೆಣ್ಮಕ್ಳು ಹಾಕತಿಂದ ಅವು ಭಾಳ ಬದಕಾಗಿಲ್ಲ ಅಂತ

ಯಾಕ್ರಿ ಏನಾಯ್ತು ಎಲ್ಲ ಮುಗಿಸ ಬಿಟ್ರಲ್ಲ ಮತ್ತೇನೈತಿ ಏ ಇನ್ನ ಮುಗಿಸಿಲ್ರಿ ಇನ್ನ ಐತ್ರಿ ನೋಡ್ರಿ ಮೇಡಮ್ ಅವ್ರ ಇನ್ನು ಏನೈತ್ರಿ ಮುಗಿತ್ತು ಏ ಇನ್ನ ಐತ್ರಿ ಹೇಳ್ರಿ ಏನು ಇನ್ನ ಬಾಳ್ ಬಾಳ್ ಐತ್ರಿ ಇರ್ತಕ್ಕಾದ್ರೆ ರೀ ನಾ ನಿಮ್ನ ಪ್ರೀತಿ ಮಾಡಿ ನಿಮ್ನ ಮದುವೆ ಆಗ್ಬೇಕನ್ನ ಸತ್ಯನಾಸ ಆಗೈತಿ ಮತ್ತೆ ಮದುವೆ ಹಾಕಿ ಏನೇನ ದೌಳದಾಕೆ ಅಯ್ಯ ಇಲ್ರಿ ನಾನ್ ಇನ್ನ ಮದುವೆ ಆಗ್ಬೇಕನ್ನ ಯವ್ವ ತರಿ ಬೋಳ್ ಐತಂದು ಇನ್ ಮೇಲೆ ಬಿಡು ಹಿಂದ್ರದ್ ಹೋತಿಗೆ ಮುಂದೆ ಹೋಗಿ ಪೂರ್ತಿ ದಂಡಿಗೆ ಹಚ್ಚಿ ಬಿಡು ನೋಡ್ರಿ ಮೇಡಮ್ ನೀವು ನೀವ್ ಮದಿ ಹಾಕಿ ಮದಿ ಹಾಕಿ ಅಂತ ಈಗ ನಾಕ್ ಹೋಗಬಾಡಿ ಯಾಕಂದ್ರೆ ನಮ್ಗಿನ್ ಚಂದ ಕೂದ್ ನೋವು ಬಂದ್ ಕೂಡ ಅವ್ರನು ಮದುವಾರ ಆದ್ರೆ ನೀವು ಹೇಳಾಕ್ ಬರಂಗಿಲ್ಲ ನಾ ಅದಕ್ಕಾಗಿ ಹೇಳ್ತೀನಿ ಈ ಸಲ ಮಾತ್ರ ನೀವು ಏನಿ ಬಿಡ್ರಿ ನಾ ಮಾತ್ರ ಊರಾಗ ಮನಿ ಹಿಡಿದು ನಿಮ್ಮನ್ನ ಅಪರಾಸ್ಲಿಲ್ಲ ನನ್ನ ಹೆಸರು ಹ್ಮ್ ರೀ ಏನಂದ್ರಿ ನಿಮ್ಮನ್ನ ಮದಿ ಹಾಕಿರ ಅದಕ್ಕೆ ನೀವು ಚೇಂಜ್ ಆಗಿರೋದು ಗುರುಗೋತ್ತೀನಿ ನೀವು ಯಾವ ಚೇಂಜ್ ಆಗಿರ್ತಾರೆ ಅವ್ ಹೇಳ್ರೆ ಅವ್ರು ಬರ್ತೀವಂತ ಸಿಗ್ಬಾರ್ದ ಸಿಕ್ಕರ ಒಮ್ಮ ಹುಡುಗಿ ಹಳ್ಳದ ದಂಡ್ಯಾಗ ಹುರ್ಗ ಎಲ್ಲ ಇವರು ನಾನು ಅಲ್ಲ ನಾ ಇವನ ಮದ್ವೆ ಆಗ್ಬೇಕು ಹಾಕತ್ತೀನಿ ಇಲ್ಲಂತಲ್ಲ ಆದ್ರೆ ಏನ್ ಮಾಡುದ ನಮ್ಮ ಮಾವ ನನಗ ಗಂಟಿ ಮದುವೆ ನೀನು ಇಲ್ದ ಇರೋಂಗಿಲ್ಲ ಮ್ಯಾಗ ಆಸೆ ಇಟ್ಕೊಂಡಿನಿ ಅಂತ ಹೇಳಿ ಆದ್ರ ಅವ್ನ ನೋಡಿದ್ರು ಹಂಗದನ್ನ ಆದ್ರೆ ಏನ್ ಮಾಡುದ ನಾ ಮಾತ್ರ ಬಿಡಂಗಿಲ್ಲ ಅವ್ನ ಯಾರಾಗತ್ತಾರ ಇವನ್ ಯಾರಾಗ ನಾ ಯಾರನು ಆಗಂಗಿಲ್ಲ ಕಡದರ ರೀ ಭರತನ ಬೆಣ್ಣಿ ಮಂದ್ಯಳತನ ಕೈಯತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ ಎಷ್ಟೋ ಹುಡ್ಕೊಂಡಿಲ್ ಸಿಗಂಗವಲ್ಲ ಅಲ್ಲ ಎಲ್ಲಿ ಹಾಳಾಗಿ ಹೋಗಿರ್ಬೇಕು ಅಂತೀನಿ ಮದ್ವಿ ಮದುವೆ ನೋಡ್ಬೇಕಾದ್ರೆ ನೀನು ಲವ್ ಮಾಡ್ತೀನಿ ಮದ್ವಿ ಮಾಡ್ತೀನಿ ಲವ್ ಮಾಡ್ತೀನಿ ಸಾತ್ ಸಾಕ ಹೋಗಿ ನಮ್ಮ ಅವನ ಸಂಬಂಧ